ನೆಹರೂರವರ ಅದನ್ನ ಬಹಳ ಗೌರವದಿಂದ ಅಭಿಮಾನಿ ನೆಹರೂರವರು ಸ್ವತಂತ್ರ ಭಾರತದ ಮೊದಲನೇ ಪ್ರಧಾನಿ ಸಾವಿರದ ಒಂಬೈನೂರ ನಲವತ್ತು ಆಗಸ್ಟ್ ಇವತ್ತು ಆಧುನಿಕ ಭಾರತ ಆಗಿದ್ದರೆ ಅದರ ನಿರ್ಮಾತೃ ನೆಹರೂರು ನೆಹರೂರವರು ಈ ದೇಶದ ಬಡತನವನ್ನು ಓಡಾಡಿಸ್ತಕ್ಕಂಥ ನಡೆಸ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಜೊತೆಗೆ ಅವರು ಮಿಕ್ಸಡ್ ಎಕಾನಮಿ ಮಾಡಲಿಕ್ಕೆ ದೇಶದಲ್ಲಿ ಮಾಡೋದು ಹಾಗಾಗಿ ಆಧುನಿಕ ಭಾರತ ನಿರ್ಮಾಣ ಮಾಡೋದರಲ್ಲಿ ಅವ್ರ ಪಾತ್ರ ಕೇಳಿದ್ರು ಜೊತೆಗೆ ಅವರು ಹಸಿರು ಕ್ರಾಂತಿಗೆ ಅಡುಗೆ ಕೋಪರೇಟಿವ್ ಮೂಮೆಂಟು ಮತ್ತು ವಿಕೇಂದ್ರೀಕರಣ ಇವೆಲ್ಲಕ್ಕೂ ಕೂಡ ಬದ್ಧತೆ ಇದೆ ಅಂತ ನೆಹರೂ ಅವರು ಹದಿನೇಳು ವರ್ಷಗಳ ಕಾಲ ಪ್ರಧಾನಮಂತ್ರಿ ಹದಿನೇಳು ವರ್ಷದಲ್ಲಿ ಅನೇಕ ಅಣೆಕಟ್ಟುಗಳನ್ನು ಅನೇಕ ಕೈಗಾರಿಕೆಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಪಬ್ಲಿಕ್ ಸೆಕ್ಟರ್ ಪಬ್ಲಿಕ್ ಸೆಕ್ಟರ್ನಲ್ಲಿ ಅನೇಕ ಕೈಗಾರಿಕೆಗಳನ್ನು ಮಾಡಿದ್ರು ಅನೇಕ ಅಣೆಕಟ್ಟುಗಳನ್ನು ಕಟ್ಟಿದ್ರು ಹಾಗಾಗಿ ಇವತ್ತು ದೇಶ ಆರ್ಥಿಕವಾಗಿ ಸಬಲತೆಯನ್ನು ಕೊಂಡು ಕಂಡಿದ್ದರು ಮತ್ತು ಆಹಾರದ ಸ್ವಾವಲಂಬನೆಯನ್ನು ಕಂಡಿದ್ದರೆ ಅವರ ಆದಂಥ ಅಡಿಪಾಯ ಕಾರಣ ಅಂತಕ್ಕಂಥದನ್ನು ಇವತ್ತು ನಾವು ಸ್ಮರಿಸ್ಕೊಳ್ಬೇಕಾಗ್ತದೆ ಸೊ ನಾವು ಗೌರವದಿಂದ ನೆನೀತಕ್ಕಂಥ ಕೆಲಸವನ್ನು ಪ್ರತಿಯೊಬ್ಬ ಭಾರತೀಯರು ಕೂಡ ಮಾಡಬೇಕು ಅಂತೇಳಿ ನಾನು ಇಚ್ಛೆಪಡ್ತೇನೆ ಯಾಕಂದರೆ ಅವರು ಈ ಆಧುನಿಕ ಭಾರತದ ಅಡಿಪಾಯ ಹಾಕದೇ ಹೋಗಿದರೆ ಇಂಥ ಭಾರತವನ್ನು ನಾವು ಕಾಣಿಸಬೇಕಾಗ್ತದೆ ಇವತ್ತು ಎಕಾನಮಿ ಇಡೀ ಜಗತ್ತಿನಲ್ಲೇ ಐದನೇ ಸ್ಥಾನದಲ್ಲಿದ್ದೀವಿ ನಾವು ಅಂತ ಅದಕ್ಕೆ ಕಾರಣ ಸರ್ ನಿನ್ನೆ ಕೋವಿಡ್ ಸಭೆ ಮಾಡಿದ್ರಿ ಕೆಲವು ಸೂಚನೆಗಳನ್ನು ಆರೋಗ್ಯ ಇಲಾಖೆಗೆ ಕೊಟ್ಟಿದ್ದೀರಿ ಸರ್ ಹೌದು ನಿನ್ನೆ ಆರೋಗ್ಯ ಇಲಾಖೆ ಮತ್ತೆ ವೈದ್ಯಕೀಯ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಮತ್ತು ಟಾಸ್ಕ್ ಫೋರ್ಸ್ ಅಧಿಕಾರಿಗಳು ಅವರ ಜೊತೆ ಎಲ್ಲ ಮೀಟಿಂಗ್ ಮಾಡಿದ್ದೀರಿ ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನು ತಗೋಬೇಕು ಅಂತ ಹೇಳಿದ್ದೀನಿ ಪ್ರಿಪೇರ್ ಆಗಿರಬೇಕು ಯಾವ್ದು ವೆಂಟಿಲೇಟರ್ ತೊಂದರೆ ಇರಬಹುದು ಹಾಕಿದರೂ ತೊಂದರೆ ಇರಬಾರ್ದು ಗಿಡ್ಗೆ ತೊಂದರೆ ಇರಬಾರ್ದು ಯಾವ್ದಕ್ಕೂ ತೊಂದರೆ ಇತ್ತು ಮತ್ತು ವಾರ್ಡ್ಗಳಿಗೆ ತೊಂದರೆ ಇರಬಾರ್ದು ಅದನ್ನು ಖಾತ್ರಿ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು ಸೊ ಈಗ ಸುಮಾರು ಅರವತ್ತ ಐದು ಕೇಸ್ಗಳಿದ್ದಾವೆ ಇವತ್ತು ಎಂಬತ್ತಾಗಿದ್ದಾವೆ ಅಂತ ಹೇಳ್ತಾರೆ ಇದು ಅಷ್ಟೊಂದು ಸೀರಿಯಸ್ಸು ಸ್ಟ್ರೈನ್ ಅಲ್ಲ ಬಟ್ ಆದರೂ ಮುನ್ನೆಚ್ಚರಿಕೆ ಅಂದರೆ ಇರಬೇಕಾಗ್ತದೆ ಮತ್ತು ಮಕ್ಕಳಿಗೆ ಇನ್ನೊಂದು ಹೇಳಿದ್ದೀವಿ ಯಾರಿಗೆ ನೆಗಡಿ ಬರ್ತದೆ ಬರ್ತದೆ ಜ್ವರ ಬರ್ತದೆ ಅವರಾರು ಶಾಲೆಗೆ ಕಳಿಸ್ಬೇಡಿ ಅಂತ ಮತ್ತೆ ವಯಸ್ಸಾದವರು ಇದ್ದಾರಲ್ಲ ಮಲ್ಟಿ ಆರ್ಗನ್ ಫೇಲರ್ ಆಗಿರೋರು ವಯಸ್ಸಾಗಿರೋರು ಬೇರೆ ಬೇರೆ ಕಾಯಿಲೆಗಳನ್ನು ಕಾಯಿಲೆಗಳು ಕುರ್ತಾಗಿರ್ತಕ್ಕ ಅವರು ಮಾಸ್ಕನ್ನು ಧರಿಸ್ತಕ್ಕಂಥದ್ದು ಅತ್ಯಂತ ನೀವು ಕೂಡ ಮಾಸ್ಕ್ ಧರಿಸಿ ಸರ್ ಮಾಸ್ಕ್ ಕಡ್ಡಾಯ ಮಾಡುವಂಥದ್ದು ವ್ಯಾಕ್ಸಿನ್ ಹತ್ತಿರದಲ್ಲಿ ಚರ್ಚೆ ಆಗಲಿಲ್ಲ ಸರ್ ನಾನು ವ್ಯಾಕ್ಸಿನ್ ಎಲ್ಲ ರೆಡಿ ಮಾಡ್ಕೊಳ್ಳಿ ವ್ಯಾಕ್ಸಿನು ಸಿಕ್ಕಿದ್ರೆ ತೆಗೆದಿಟ್ಕೊಳ್ಳಿ ಅಂತ ಹೇಳಿದ್ದೀನಿ ನಾನು ಮಾಸ್ಕು ಕಡ್ಡಾಯ ಮಾಡಿ ಅಂತ ಹೇಳಿಲ್ಲ ಯಾರಿಗೆ ವಯಸ್ಸಾಗಿರೋರಿದ್ದಾರೆ ಯಾರು ಕಾಯಿಲೆಗಳಿಂದ ನಡ್ತಾ ಇದ್ದಾರೆ ಯಾರು ಕಿಡ್ನಿ ಡಿಸೀಸ್ಗಳು ಇದ್ದ ನಡ್ತಾ ಇದ್ದಾರೆ